Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಸೊ ನಮ್ಮೂರಲ್ಲಿ ಹಬ್ಬ ಇದೆ. ಹಾಗಾಗಿ ಗ್ರಾಮ ದೇವತೆ ಹಬ್ಬಕ್ಕೆ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ ಒಂದು ಕಡೆಯಿಂದ. ಸೊ ಹಾಗೇ ನಾನು ಶುರು ಮಾಡಿದ್ದೀನಿ. ನಾನು ಲಾಸ್ಟ್ ಒಂದು ಮಿನಿ ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ, ರೂಮೆಲ್ಲ ಕ್ಲೀನ್ ಮಾಡ್ತಾರೋ ಅಂಥದ್ದು ಅಂತ. ಕೆಲವರು ಅದೇನು ಬೇಕಂತಲೇ ಕಮೆಂಟ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬೇಡ ಅಂತ ಕಮೆಂಟ್ ಮಾಡ್ತಾರೋ. ಅದರಲ್ಲೂ ಕೆಲವರು ಹೆಂಗಸ್ರುಗಳೇ ಕಮೆಂಟ್ ಮಾಡ್ತಾರೆ. ಸೊ ಅದಕ್ಕೆ ಅವ್ರಿಗೆ ಇದ್ರ ಮುಖಾಂತರ ಒಂದು ನಿಜ ಏನಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳೋ ಪ್ರಯತ್ನನ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಕಿಚನ್ ಅಂತ ಅಂದಮೇಲೆ ನೋಡೋದಕ್ಕೆ ಚಿಕ್ಕದೇ ಇರಲಿ ದೊಡ್ಡದೇ ಇರಲಿ, ಅದರ ಒಳಗಡೆ ಇರೋವಂಥ ಐಟಮ್ಸ್ಗಳು ಅಷ್ಟೊಂದಿರುತ್ತೆ. ಅದರಲ್ಲೂ ಇವಾಗ ನನ್ನ ಮಗನಿಗೆ ಎಕ್ಸಾಮ್ ನಡೀತಿರೋದ್ರಿಂದ ಅವ್ನು ಜಾಸ್ತಿ ಏನೂ ನನಗೆ ಕೆಲಸ ಮಾಡಿಕೊಡಲ್ಲ. ನನ್ನ ಹಸ್ಬೆಂಡ್ ಏನೋ ಅಷ್ಟು ಮಾಡಿಕೊಡಲ್ಲ, ಮತ್ತು ನನ್ನ ಮಗ ಆದರೆ ಮಾಡಿಕೊಡ್ತಾಯಿದ್ದ. ಅವನಿಗೂ ಎಕ್ಸಾಮ್ ಇರೋದ್ರಿಂದ ನಾನು ಜಾಸ್ತಿ ಫೋರ್ಸ್ ಮಾಡಲ್ಲ, ನಾನೇ ಮಾಡ್ಕೋತಾ ಇದ್ದೀನಿ. ಸುಮಾರು ಒಂದು ವಾರದಿಂದನೇ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರೋವಂಥದ್ದು. ಅಂದರೆ ಒಂದು ವಾಷಿಂಗ್ ಮಿಷಿನ್ ಇರೋದ್ರಿಂದ ಅಂತೂ ನಮ್ಗೆ ತುಂಬ ಹೆಲ್ಪ್ ಆಗ್ತದೆ. ನನಗೆ ತುಂಬ ಜನ ನಾನು ಚೆನ್ನಾಗಿದ್ದಾಗಲೇ ಕಮೆಂಟ್ ಮಾಡ್ತಿರೋ, ವಾಷಿಂಗ್ ಮಿಷಿನ್ ತೊಗೊಳಕ ತೊಗೊಳಕ ಅಂತ. ಅದು ಅದೊಂದು ನನಗೆ ಇವಾಗ ಅನ್ನಿಸ್ತದೆ, ನಾನು ಆವಾಗಲೇ ತೊಗೋಬೇಕಿತ್ತು ಅಂದ್ಬಿಟ್ಟು ಅಂತ. ನಿಜವಾಗ್ಲೂ ಎಷ್ಟು ಟೈಮ್ ಸೇವ್ ಆಗುತ್ತೆ ಮತ್ತು ಎಷ್ಟು ಕೆಲಸ ಬೇಗ ಆಗುತ್ತೆ ಅನ್ನೋದು ಅದೇ ಯೂಸ್ ಮಾಡಿದವ್ರಿಗೆ ಗೊತ್ತು ಅಂತ ಹೇಳ್ತಾರಲ್ಲ, ಹಾಗೇ. ಬಟ್ಟೆಗಳೆಲ್ಲ ಮಡಚ್ಬೇಕಾದ್ರೆ ಕೆಲವೊಂದು ಬಟ್ಟೆ ಸೌದಿದೆ ಅಂತ ಅಂದಾಗ ಈ ರೀತಿ ಕಟ್ ಮಾಡ್ಕೊತೀನಿ ನಾನು. ನ್ಯಾಪ್ಕಿನ್ಸು ಆ ಥರ ಎಲ್ಲ ಏನೂ ತೊಗೊಳಲ್ಲ. ನಮಗೆ ಈ ಥರ ಶೋಕೇಸ್ ಇರ್ಬೋದು, ಅಡುಗೆ ಮನೆಯಲ್ಲಿ ಕೈ ಒರೆಸೋ ಬಟ್ಟೆಗಳು ಅಂತ ಹೇಳ್ತಾರಲ್ಲ, ಆ ಥರದಕ್ಕೆಲ್ಲ ಈ ಥರ ಬಟ್ಟೆಗಳು ಬೇಕು. ಸೊ ಸುಮಾರು ಇಟ್ಕೊಂಡಿದ್ದೀನಿ ನಾನು, ಎಷ್ಟು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಆಮೇಲೆ. ಈ ರೀತಿ ಚೆನ್ನಾಗಿ ನಾಲ್ಕು ಮೂಲೆ ಬರೋ ಥರ ಸಾಫ್ಟಾಗಿರೋವಂಥ ಬಟ್ಟೆ, ಮತ್ತು ನೀರು ಹಿಡಿಬೇಕು ಅದು ಬಟ್ಟೆ ಒರೆಸಿದಾಗ ತೇವ ಇರಬಾರ್ದು, ಆ ರೀತಿ ಕಟ್ ಮಾಡಿ ಎತ್ತಿಟ್ಕೊತೀನಿ. ಇದೊಂದು ವಸ್ಲು ನೋಡಿ ಈ ಥರ ಆಗಿಬಿಟ್ಟಿತ್ತು. ಈ ರೀತಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಂತ ಅನ್ನಿಸ್ತಾಯಿತ್ತು. ಆಮೇಲಿಂದ ಇದನ್ನು ಎಲ್ಲ ಈ ರೀತಿ ಕಟ್ ಮಾಡಿ ಕ ತೆಗೆದ್ಬಿಟ್ಟು ಹೇಳಿ ಇದನ್ನು ರೆಡಿ ಮಾಡಿಸಿದ್ರು. ಈ ರೀತಿ ನೋಡಿ ಕೆಳಗಡೆ ಎಲ್ಲ ಮಣ್ಣಿತ್ತು. ಅವ್ರು ಹೇಳ್ತಾರೆ ಒಳಗಡೆ ಎಲ್ಲ ಗೆದ್ದಲು ತಿಂದ್ಬಿಟ್ಟಿದೆ ಅಂದ್ಬಿಟ್ಟು ಅಂತ. ಹಳೆ ಮನೆ ಅಲ್ವಾ, ಆದರೆ ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲಿ ತೇಪೆ ಹಾಕಬೇಕು ಅಂತ ನಾನು ರೆಡಿ ಮಾಡಿಸ್ತಾ ಇರ್ತೀನಿ ಅಷ್ಟೇ ಹೇಳಿ ಹೇಳಿ. ಸೊ ಇದನ್ನು ಇದು ಸ್ವಲ್ಪ ಕ್ರಾಸ್ ಆದಂಗಿದೆ, ಚೌಕಟ್ಟು ಅಂತ ಹೇಳ್ತಾರಲ್ಲ ಅದು ಅಂತ ಅವ್ರು ಹೇಳ್ತಾಯಿದ್ರು. ಈ ರೀತಿ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದಕ್ಕೆ ಸೈಜ್ದು ಮರ ಇರುತ್ತಲ್ಲ ಅದನ್ನು ತಂದು ಈ ರೀತಿ ಕಟ್ ಮಾಡಿಬಿಟ್ಟು ನೀಟಾಗಿ ಸೇರಿಸಿದ್ರು. ನಿಜ ಹೇಳ್ಬೇಕಂತಂದರೆ ಮೇಯ್ನ್ ಡೋರ್ ಹೊಸ್ತಿಲಾಗಲಿ ಬಾಗಿಲಾಗಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಒಳ್ಳೆಯದು ಮನೆಗೆ. ಮನೆಗೆ ಭಾಗ್ಯ ಬರುವಂಥದ್ದೇ ಮೇಯ್ನ್ ಡೋರಿಂದ ಅಂತ ಹೇಳ್ತಾರೆ. ಆಮೇಲೆ ಈ ರೀತಿ ಸಿಮೆಂಟ್ ಪ್ಯಾಚ್ ಮಾಡಿಸಿದ್ಮೇಲೆ ಹೀಗೆ ಕಾಣಿಸ್ತದೆ. ಅದ್ರ ಮೇಲ್ಗಡೆ ಅದು ಒಂದು ಗೋಲ್ಡ್ ಕಲರ್ದು ಪೇಂಟ್ ಮಾಡಿಸ್ಬೇಕು, ಅದು ಇನ್ನೂ ಮಾಡಿಸಿಲ್ಲ.
ನಮ್ಮೂರಲ್ಲಿ ಇನ್ನು ಒಂದು ವಾರದವರೆಗೆ ಒಗ್ಗರಣೆ ಹಾಕಲ್ಲ, ಮತ್ತು ದೋಸೆ, ಚಪಾತಿ, ರೊಟ್ಟಿ ಆ ರೀತಿ ಎಲ್ಲ ಏನೂ ಮಾಡಲ್ಲ. ತಿಂಡಿ ಅಂತಂದರೆ ಒಂದು ಇಡ್ಲಿ ಮಾಡ್ಕೋಬೋದು, ಒಂದು ಚಟ್ನಿ ಮಾಡ್ಕೋಬೋದು ಅಷ್ಟೇ. ಇನ್ನು ಅದು ಬಿಟ್ಟರೆ ಅನ್ನ ಸಾಂಬಾರು, ಸಾಂಬಾರಿಗೂ ಅಷ್ಟೇ ಒಗ್ಗರಣೆ ಹಾಕಲ್ಲ. ತರಕಾರಿ ಮತ್ತು ಖಾರ ಎಲ್ಲ ಒಟ್ಟಿಗೆ ಬೇಯಿಸೋ ಅಂಥದ್ದು ಅದೊಂದೇ ಮಾಡೋದಕ್ಕಾಗೋದು. ನಾನು ಜಸ್ಟ್ ಇಲ್ಲಿ ಇಡ್ಲಿಗೆ ಆಡಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ ನನಗೆ ಎಷ್ಟೆಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಲಿಪ್ಪಿಂಗ್ ಇಟ್ಕೊಂಡಿರೋದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾಕಂದರೆ ಒಬ್ಬಳೇ ಮಾಡಬೇಕಲ್ವ ಕೆಲಸನ. ನಾ ಡಬಲ್ ಬೆಡ್ರೂಮ್ ಮನೆ ಅಂತ ಅಂದಾಗ ಒಂದು ಕಡೆಯಿಂದ ಕ್ಲೀನ್ ಮಾಡ್ತೀನಿ ಅಂದಾಗ ಟೈಮ್ ಹಿಡಿಯುತ್ತೆ. ಮತ್ತು ಮೊದಲಿನಷ್ಟು ಎನರ್ಜಿಯಾಗಿ ನನಗೆ ಕೆಲಸ ಕೂಡ ಮಾಡಲಿಕ್ಕಾಗಲ್ಲ. ಇನ್ನು ತುಂಬ ಸೆಕೆ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಇವಾಗ ಆಲೇ ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದರಲ್ಲೂ ಶೀಟಿನ ಮನೆಗಳಂತೂ ಕೇಳೋ ಹಾಗೆ ಇಲ್ಲ. ಆಯಪ್ಪ, ನಾನು ನೆನ್ಸ್ಕೊತಾ ಇರ್ತೀನಿ, ಶೀಟಿನ ಮನೆಯಲ್ಲಿ ಶೀಟಿನ ಮನೆಯಲ್ಲಿ ಇರೋರು ಅದು ಏನೇನೋ ಹಣೆ ಬರ ಇರುತ್ತಪ್ಪ ಅಂತ ಹೇಳ್ಬಿಟ್ಟು ಅಂತ. ನಿಜವಾಗ್ಲೂ ಸಮ್ಮರ್ ಟೈಮಲ್ಲಂತೂ ಬೇಡ ಅನಿಸ್ಬಿಡುತ್ತೆ. ಅದರಲ್ಲೂ ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ ಅಂತ ಅಂದಾಗ ಅಂತೂ ಆಗೋದೇ ಇಲ್ಲ. ನಾನು ಜಸ್ಟ್ ಇದೊಂದು ಇಡ್ಲಿಗೇನೋ ಆಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಏನು ಮಾಡ್ತಾರೆ ಅಂದರೆ ಹೆಂಗಸರು ಮುಂಚೆನೇ ಚಿತ್ರಾನ್ನ, ಪುಳಿಯೋಗರೆ, ಟೊಮೊಟೊ ಗೊಜ್ಜು ಆ ರೀತಿ ಮಾಡಿ ಇಟ್ಕೊಂಡಿರ್ತಾರೆ ಫ್ರಿಜ್ಜಲ್ಲಿ. ಬೇಕು ಅಂದಾಗ ರೈಸ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದು ಅಷ್ಟೇ. ನಾನೇನು ತುಂಬ ಎಲ್ಲ ಏನು ಜಾಸ್ತಿ ಮಾಡಿಟ್ಕೊಳ್ಳೋಕೆ ಹೋಗಿಲ್ಲ. ಯಾಕಂದರೆ ನಾನು ಜಾಸ್ತಿ ಒಂದಿಷ್ಟು ಸ್ಮೂತಿ ಥರ ಮತ್ತು ಸಲಾಡು, ಮಿಲ್ಕ್ ಶೇಕು ಮತ್ತು ಈ ರೀತಿ ಅನ್ನ ಸಾಂಬಾರು ಓಕೆ ಈ ರೀತಿಯೇ ಮಾಡ್ತಾಯಿದ್ದೆ. ನನ್ನ ಮಗನಿಗೆ ಎಕ್ಸಾಮು ನಡೀತಾ ಇತ್ತಲ್ಲ, ಸೊ ಬಾಕ್ಸು ಕೂಡ ಇರಲಿಲ್ಲ. ನಾನು ಏನಾದ್ರು ಬೆಳಗ್ಗೆ ಟೈಮನ್ನೇ ಈ ರೀತಿ ಅನ್ನ ಸಾಂಬಾರು ಮಾಡೋದಿದ್ರೆ ಮಾಡಿಬಿಡ್ತಾಯಿದ್ದೆ. ಇನ್ನು ಅದು ಮೂರು ಟೈಮ್ಗೂ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಮೇಲ್ಗಡೆ ಎಲ್ಲ ನೀಟಾಗಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇಷ್ಟು ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಮತ್ತು ನನಗೆ ಸಾಕಾಯಿತು. ಏನು ಅವನು ಎಕ್ಸಾಮಿಂದ ಸಂಜೆಗೆ ಸ್ವಲ್ಪ ಈ ಕಡೆ ಸೈಡ್ ಕ್ಲೀನ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅಂತ ಸುಮ್ಮನೆ ಅದೇ. ಇನ್ನು ಅರ್ಧ ಪಾತ್ರೆಗಳೆಲ್ಲನೂ ತೊಳೆದಿದ್ದೀನಿ. ಅಂದರೆ ಅಡುಗೆ ಮನೆಯಿಂದ ನಮ್ಗೆ ಹಾಲು ದೊಡ್ಡದಾಗಿರೋದ್ರಿಂದ ಎಲ್ಲ ಪಾತ್ರೆಗಳು ಅಲ್ಲಿ ಹಾಕ್ಬಿಟ್ಟಿರ್ತೀನಿ. ಎರಡು ದಿನ ಆಗುತ್ತೆ ನನಗೆ ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಬೆಳಗಿ ಎತ್ತಿಟ್ಕೊಳ್ಳೋ ಅಷ್ಟೊತ್ತಿಗೆ. ನಾನು ಒರ್ಸೋಕೆ ಹೋಗಲ್ಲ, ಈ ರೀತಿ ಬಿಸಿಲಲ್ಲಿ ಹಾಕಿರ್ತೀನಿ. ಆಮೇಲೆ ಏನಂತಂದರೆ ತುಂಬ ಹೊತ್ತುವರೆಗೂ ಇವಾಗ ಧೂಳಿದೆ, ಹಾಕ್ಲಿಕ್ಕಾಗಲ್ಲ, ಆಮೇಲೆ ಎತ್ಕೊಬಿಡ್ತೀನಿ. ಅವನು ಜಗಳ ಆಡ್ತಾ ಇದ್ದಾನೆ, ಎಷ್ಟು ಅಂತ ಒರೆಸ್ಲಿ ಮಮ್ಮಿ ನಾನು, ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳ್ತಾ ಇರ್ದಿಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಇನ್ನೊಂದು ಸ್ವಲ್ಪ ನೀಟಾಗಿ ಒರೆಸು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವ್ನು ಜಗಳ ಆಡ್ತಾ ಇದ್ದ. ಮಕ್ಳುಗಳು ಚಿಕ್ಕದ್ರಲ್ಲಿ ಚೆನ್ನಾಗಿ ಮಾಡ್ಕೊಡ್ತವೆ, ಬೆಳೀತಾ ಬೆಳೀತಾ ಒಂದು ರೀತಿ ಜಗಳ ಆಡ್ತವೆ. ಎಲ್ಲರ ಮನೆಯಲ್ಲೂ ಹೀಗೇನೆ ಏನೋ ಗೊತ್ತಿಲ್ಲ. ಈ ಪಾತ್ರೆಗಳೆಲ್ಲ ತಂದಿಟ್ಕೊಂಡೆ, ಜೋಡಿಸ್ಕೊಂಡ್ರಾಯ್ತು ಅಂತ. ಅಂದರೆ ಚೆನ್ನಾಗಿ ಬಿಸಿಲಲ್ಲೇ ಒಣಗಿರುತ್ತೆ, ಒರೆಸೋ ಅವಶ್ಯಕತೆ ಏನೂ ಇರೋದಿಲ್ಲ. ಆಮೇಲೆ ಒಯ್ಯ ಅಂದ್ಕೊಂಡ್ರು ಮಾಡಿಕೊಡ್ತಾನೆ ಅವನು. ನಾನಿನ್ನು ಈ ಕಡೆ ಸೈಡು ಗ್ಯಾಸ್ದು ಕೌಂಟ್ರ್ ಇರುತ್ತಲ್ಲ, ಇಲ್ಲೆಲ್ಲ ತೊಳ್ಕೊಂಡು ಮಾಡ್ಕೊಂಡು ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ಇನ್ನೊಂದೇನೆಂದರೆ ನಮ್ಮದು ಹಳೆ ಮನೆ. ಸೊ ನಾನು ಮನೆ ಚೆನ್ನಾಗಿದೆ ಅಂತ ಯಾವತ್ತೂ ಹೇಳಲ್ಲ, ಬಟ್ ನಾನಂತೂ ಕ್ಲೀನಾಗಂತೂ ಇಟ್ಕೊಂಡಿದ್ದೀನಿ. ಅದೇನೋ ಗೊತ್ತಿಲ್ಲ, ತುಂಬ ಜನ ಹಂಗೆ ಕಮೆಂಟ್ ಮಾಡ್ತಾರೆ, ನಿಮ್ಮ ಮನೆ ಕ್ಲೀನ್ ಇಲ್ಲ, ಅದರಲ್ಲೂ ಕಿಚನ್ ಕ್ಲೀನ್ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ತೋರಿಸ್ತೀನಿ ಇದೆ. ಏನಂತ ಹೇಳಿದ್ರೆ ಇವಾಗ ಹಳೆ ಮನೆಗಳು ಅಂತ ಅಂದಾಗ ಫಸ್ಟ್ ಈ ಮನೆ ಕಟ್ಟಿ ಸುಮಾರು ಒಂದು ಹತ್ತು ವರ್ಷನೇ ಹಾಗೇ ಇತ್ತು. ಈ ಮನೆ ಖಾಲಿನೇ ಇತ್ತು. ಅಂದರೆ ಏನೂ ಗಿಲವು ಮಾಡಿಸಿರಲಿಲ್ಲ, ಬರೀ ಕಟ್ಟಿದ ಗೋಡೆಗಳು ಎಲ್ಲ ಹಾಗೇ ಇತ್ತು. ಕಿಟಕಿ ಬಾಗಿಲು ಎಲ್ಲ ಏನೂ ಸರಿಯಾಗಿ ಮಾಡಿಸಿರಲಿಲ್ಲ. ಆಮೇಲೆ ನಮ್ಮ ಭಾವ ಅವರು ಮನೆ ಕಟ್ಟಬೇಕು ಅಂದ್ಕೊಂಡಾಗ ನಮ್ಮ ವರ್ಗಿತಿಯವರು ನಾವೆಲ್ಲ ಒಟ್ಟಿಗೆ ಇದ್ದಿದ್ದಲ್ವ, ಸೊ ಹಾಗಾಗಿ ಆವಾಗ ಈ ಮನೆ ನಮ್ಮ ಮನೆಯವ್ರಿಗೆ ಬರುತ್ತೆ ಅಂದ್ಬಿಟ್ಟು ನಮ್ಮ ಮನೆಯವರು ಈ ಥರ ಟೈಲ್ಸು, ಟಿ ವಿ ಸ್ಟ್ಯಾಂಡು, ಶೋಕೇಸ್ದು ಇದೆಲ್ಲ ರೆಡಿ ಮಾಡಿಸ್ಕೊಂಡು ಕಿಟಕಿ ಬಾಗಿಲು ಎಲ್ಲ ಬಂದು ರೆಡಿ ಮಾಡಿಸ್ಕೊಂಡು ಎಲ್ಲರೂ ಒಟ್ಟಿಗೆ ಇಲ್ಲಿಗೆ ಬಂದ್ವಿ. ಆಮೇಲೆ ಒಂದು ವರ್ಷ ತನಕ ಅವರು ಮನೆ ಕಟ್ಕೊಂಡು ಅವರು ಹೋದರು, ನಾವು ಹೋಗಲಿಲ್ಲ ಅಷ್ಟೇ. ಅದರಲ್ಲೂ ನಾನು ಹೋಗಲಿಲ್ಲ. ನೋಡಿ, ಇದು ಮುರಿದೇ ಹೋಯ್ತು. ಅಯ್ಯೋ ಹೋದ್ರೋಯ್ತೆ ಹೋಗು ಅಂತ ತೆಗೆದು ಒಲೆಗೆ ಬಿಸಾಕ್ತೆ ತೆಗಿ. ನಾನು ಹೇಳ್ತಾ ಇದ್ದೆ, ಈ ಸ್ಕ್ರೀನ್ದು ಅಷ್ಟೇ ಎಲ್ಲನೂ ತೊಳ್ದಾಕಿದ್ದೆ. ಅವ್ನಿಗೆ ಹಾಕ್ಬಿಟ್ಟು ಎತ್ತು ಮಡ್ಗಪ್ಪ ಅಂತ ಹೇಳಿದೆ, ಅವ್ನು ಹಾಕ್ತಾಯಿದ್ದಾನೆ. ಈ ಸ್ಕ್ರೀನು ಅಷ್ಟೇ ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಈ ರೀತಿ ಹಾಕ್ಬಿಟ್ಟು ಲಾಸ್ಟ್ ಒಂದು ಬಿಟ್ಬಿಟ್ಟು ಎಡ್ಜನ್ನ ಸ್ಕ್ರೀನ್ ಹಾಕಂತ ಹೇಳ್ಬಿಟ್ಟು ಲಾ ಮತ್ತೆ ಈ ಕಡೆ ಸೈಡಿಂದ ಹಿಂಗೆ ಹಾಕಿದ್ರೆ ಸ್ಕ್ರೀನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಕೆಲವರೆಲ್ಲ ಗೊತ್ತಿತ್ತು ಟಿಪ್ಪು ಅಂತ ಹೇಳಿದ್ರೆ, ಇನ್ನು ಕೆಲವರು ಬೇರೆ ರೀಲ್ಸ್ ಕಾಪಿ ಮಾಡಿದ್ರೆ. ಇಲ್ಲಿ ಕಾಪಿ ಮಾಡಬೇಕು ಅಂತಲೂ ಏನಿಲ್ಲ, ನಾವೀಗ ಸದ್ಯಕ್ಕೆ ಕೆಲಸ ಮುಗಿದ್ರೆ ಸಾಕು ಅನ್ಸ್ಬಿಟ್ಟಿರುತ್ತೆ. ನೋಡಿ, ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾ ಇರೋದ್ರಿಂದ ಸ್ಕ್ರೀನ್ ಹಾಕ್ಬೇಕಾದ್ರೆ ಅದು ನೆನಪಾಗಿ ವೀಡಿಯೋ ಮಾಡಿದ್ದಷ್ಟೇ. ನಾನು ವೀಡಿಯೋ ಮಾಡಲೇಬೇಕು ಅಂತ ನಾನು ಮಾಡೋಕ್ಕೆ ಹೋಗಲ್ಲ. ನಾನು ಹೇಳಿದ್ದೀನಿ ನನ್ನ ಖರ್ಚಿಗಷ್ಟೇ, ನನಗೆ ದುಡ್ಡಾದರೆ ಸಾಕು, ನಾನು ಸಂಪಾದನೆ ಮಾಡಿ ನನ್ನ ಮನೆ ಕಟ್ಟಬೇಕಾಗಿಲ್ಲ, ಸೈಟ್ ತೆಗಿಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ಅಂತ. ನೋಡಿ, ಈ ಥರ ಹಾಕಿದಾಗ ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ ಈ ಥರ. ನಾನು ಹೇಳ್ತಾ ಇದ್ದಲ್ವ, ಆವಾಗ ನಮ್ಮ ವರ್ಗಿತೆಯವ್ರ ಮನೆ ಕಟ್ಕೋರು, ನಾವು ಹೋಗಲಿಲ್ಲ ಅಷ್ಟೇ. ಸೊ ಹಾಗಾಗಿ ಈ ಹಳೆ ಮನೆಯಲ್ಲೇ ನಾವು ಇದ್ದೀವಿ. ಇನ್ನೂ ನಾವು ಕಟ್ಟಬೇಕು ಮನೇನ ಅಂದರೆ ಇದೇ ಮನೇನ ನಾವು ಒಡೆದಾಕ್ಬಿಟ್ಟು ಕಟ್ಟಬೇಕಾಗಿರೋದು. ಈಗ ಸದ್ಯಕ್ಕೆ ನಮ್ಮೂರಲ್ಲಿ ನಮಗೆ ಬೇರೆ ಕಡೆ ಸೈಟ್ ಇಲ್ಲ. ಇನ್ನು ಇದೊಂದು ಶೋಕೇಸ್ ಕ್ಲೀನ್ ಮಾಡಿರಲಿಲ್ಲ. ಆ ಕಡೆ ಸೈಡ್ದು ಟಿ ವಿ ಸ್ಟ್ಯಾಂಡ್ ಹತ್ರದ್ದು ನನ್ನ ಮಗ ಕ್ಲೀನ್ ಮಾಡಿದ್ದ, ಇದನ್ನು ಮಾಡಿರಲಿಲ್ಲ. ಇದನ್ನೆಲ್ಲನೂ ಕ್ಲೀನ್ ಮಾಡಿದೆ. ಹೋದ ವರ್ಷ ಅಂತೂ ನಂಗೆ ಇನ್ನೂ ಅಷ್ಟಾಗಿ ಹುಷಾರಿರಲಿಲ್ಲ, ಬಟ್ ಅಷ್ಟು ನೀಟಾಗಿ ಎಲ್ಲ ಅಂದರೆ ಜೋಡಿಸ್ಕೊಂಡಿರಲಿಲ್ಲ. ಕ್ಲೀನ್ ಮಾಡೋದು ಕ್ಲೀನ್ ಮಾಡಿರ್ತೀನಿ, ಬಟ್ ಜೋಡಿಸೋ ಅಷ್ಟೊತ್ತಿಗೆ ಸಾಕಾಗ್ಬಿಟ್ಟಿರುತ್ತಲ್ವ, ಅಯ್ಯೋ ಹೇಗೋ ಇರಲಿ ಬಿಡು ಅಂತ ಅನಿಸ್ತಾ ಇರುತ್ತೆ. ಇದೆಲ್ಲ ಬೇಡ ಅಂತ ತೆಗ್ದಾಕಿದ್ದೀನಿ. ಯಾಕಂದರೆ ಎಷ್ಟು ಕ್ಲೀನ್ ಮಾಡ್ತೀವೋ ಅಷ್ಟೇ ಜೋಡಿಸೋದು ಕೂಡ ಇಂಪಾರ್ಟೆಂಟು. ಇದೆಲ್ಲ ನನ್ನ ಮಗನಿಗೆ ಬಂದಿರೋ ಪ್ರೈಸ್. ಕೆಲವ್ರು ಕೇಳ್ತಾಯಿರೋ ಇದೆಲ್ಲ ಶೋಕೇಸಲ್ಲಿರೋದೆಲ್ಲ ಯಾರಿಗೆ ಬಂದಿರೋದು ಏನೋ ಅಂದ್ಬಿಟ್ಟು ಅಂತ. ಇದು ನನ್ನ ಮಗನಿಗೆ ಬಂದಿರೋ ಪ್ರೈಸಸ್ಸು ಮತ್ತು ಮೆಡಲ್ಸು ಮಾತ್ರ ಇವೆಲ್ಲ ನನ್ನ ಮಗನಿಗೆ ಬಂದಿರೋ ಅಂಥದ್ದು. ಇದೆಲ್ಲ ನೇತಾಕಿದ್ದಾನೆ. ಇನ್ನು ಇದನ್ನು ಬಿಟ್ಟು ಇನ್ನು ಉಳ್ದಿದ್ದೆಲ್ಲ ಪ್ರೈಸಸ್ಸು ಮತ್ತು ಟಿ ವಿ ಶೋಕೇಸ್ ಮೇಲಿರೋವಂಥದ್ದು ಅದೆಲ್ಲ ಕಪ್ಸು ಈ ಥರ ಈ ಥರ ನೋಡಿ ಗಣಪತಿ ಗಣಪತಿ ಇದೆಲ್ಲ ಗಿಫ್ಟೆಲ್ಲ ಇದೆಲ್ಲ ಇದೆಲ್ಲ ನನ್ನ ಹಸ್ಬೆಂಡ್ಗೆ ಸನ್ಮಾನ ಮಾಡಿ ಕೊಟ್ಟಿರೋದು. ನಾನು ಎಷ್ಟೊಂದ್ರಲ್ಲಿ ತೋರಿಸಿದ್ದು ನಮ್ಮ ಮನೇಲಿ ಇರೋದೆಲ್ಲ ಹಾರ, ಶಾಲು, ಪೇಟ ಈ ಥರ ಗಿಫ್ಟ್ಗಳು ಇದೇ ಇರೋವಂಥದ್ದು. ಇವಾಗ ಆಲ್ಮೋಸ್ಟು ಆ ಕಡೆ ಸೈಡಿಂದನೂ ತೆಗೆದು ಎಲ್ಲ ಇಲ್ಲೇ ನೀಟಾಗಿ ಜೋಡಿಸಿದ್ದೀನಿ. ಸ್ಪೇಸ್ ಹಿಡಿತಾ ಇತ್ತು ಅಂತ ಹೇಳ್ಬಿಟ್ಟು ಅಂತ, ಯಾಕಂದರೆ ಇದು ಧೂಳಾಗ್ದಂಗೂ ಇರುತ್ತೆ, ಗ್ಲಾಸ್ ಕವರ್ ಆಗಿದ್ದಿಲ್ಲ. ಇದೆಲ್ಲ ಹಳೆ ಕಲರ್ ಶೋಕೇಸ್, ಇವಾಗೆಲ್ಲ ಯಾರೂ ಈ ಥರ ಮಾಡಿಸ್ಕೊಳ್ಳಲ್ಲ.
ಸೊ ಇವಾಗ ಜಾಸ್ತಿ ಸ್ಪೇಸ್ ಹಿಡ್ದಿದೆ. ಇದೆಲ್ಲ ನಮ್ಮ ಮನೆಯವ್ರಿಗೆ ಕೊಟ್ಟಿರೋವಂಥದ್ದು, ಸನ್ಮಾನ ಮಾಡಿ ಕೊಟ್ಟಿರೋವಂಥದ್ದು. ಅಂದರೆ ಕೆಲವರೆಲ್ಲ ಹಾರ, ಶಾಲು, ಪೇಟ ಎಲ್ಲ ಇಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ಇದೆಲ್ಲ ಕೊಡೋಕೆ ಹೋಗಲ್ಲ, ಯಾಕಂದರೆ ಅದರಲ್ಲೆಲ್ಲ ನೇಮ್ಸ್ ಇರುತ್ತಲ್ಲ, ಹಾಗಾಗಿ. ಇದೆಲ್ಲ ಫೋಟೋಗ್ರಾಫರ್ಸ್ದು, ಕ್ರಿಕೆಟ್ ಟೀಮ್ ಅವ್ರು ಗೆದ್ದಿರೋ ಅಂಥದ್ದು, ನನ್ನ ಹಸ್ಬೆಂಡ್ ಟೀಮ್ ಅವರು ಅದರದ್ದು ಇದು. ನಮ್ಮ ಮನೆಯಲ್ಲಿ ಹೆಚ್ಚಿಗೆ ಇರೋವಂಥದ್ದೆಲ್ಲ ಇದನ್ನೇ, ಜಾಗನೇ ಇಲ್ಲ ಅಷ್ಟಿದೆ. ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ಅಂತ ಒಂದು ನಾಲ್ಕೈದು ದಿನದಿಂದ ಸಪ್ಪೆ ತಿಂದು ಸಾಕಾಗಿತ್ತಲ್ಲ, ನನ್ನ ಮಗನಿಗೆ ಪಲಾವ್ ಮಾಡು ಅಂತ ಕೇಳ್ತಾ ಇದ್ದ. ಸೊ ಮಾಡ್ತಾಯಿದ್ದೀನಿ ನೋಡಿ. ಇದಂತೂ ಹೆಂಗೆ ಅಂದರೆ ನಮ್ಮ ನಾವು ಒಗ್ಗರಣೆ ಹಾಕೋವಾಗಿಲ್ವಲ್ಲ, ಅದಕ್ಕೇ ಕುಕ್ಕರ್ಗೆ ಒಂದೇ ಸಲ ಈ ಥರ ಚಕ್ಕೆ, ಲವಂಗ, ಹಸಿ ಶುಂಠಿ, ಬೆಳ್ಳುಳ್ಳಿ, ಈ ಥರ ಬಟಾಣಿ, ಸೋಯಾಬೀನ್ಸು, ಎಲ್ಲ ಟೊಮೊಟೊ ಹಣ್ಣು ಅಥವಾ ಹಾಕಿರೋ ತರಕಾರಿನೂ ಹಾಕ್ಬೋದು. ಈ ರೀತಿಯೇ ಮಾಡಬೇಕು ಇದು. ಯಾಕಂದರೆ ಫಸ್ಟೆಲ್ಲ ಎಣ್ಣೆ ಹಾಕಿ ಅದರಲ್ಲೆಲ್ಲ ಸ್ಪೈಸಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಾಡಿದ್ರೆ ಪಲಾವ್ ಚೆನ್ನಾಗಿರುತ್ತೆ. ನಾನು ಅದರಲ್ಲೂ ಇವಾಗೆಲ್ಲ ಫಸ್ಟು ಜಾಸ್ತಿ ಪಲಾವ್ ಮಾಡ್ತಿದ್ದೆ ಅಂತ ಪಲಾವ್ ಕೂಡ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಈ ಥರ ಬಾತ್ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಆದ್ರಲ್ಲೂ ಅವನು ಮಾಡು ಮಾಡು ಅಂತ ಕೇಳ್ತಿದ್ದ ಅಂತ ಹೇಳ್ಬಿಟ್ಟು ಅಂತ ಆಯಿತು ಬಿಡಪ್ಪ ಮಾಡ್ತೀನಿ ನನಗೆ ಬಂದಂಗೆ ಅಂತ ಹೇಳ್ಬಿಟ್ಟು ಅಂತ ಮಾಡಿದ್ದೆ. ಸೊ ಈ ರೀತಿ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತಾ. ಇದಕ್ಕೇ ಸ್ವಲ್ಪ ಅರಿಶಿನದ ಪುಡಿ, ಇದರ ಚಿಕನ್ ಮಸಾಲ, ನಾವು ಏನೇನು ಹಾಕ್ತೀವೋ ಅದನ್ನು ಹಾಕ್ಬಿಟ್ಟು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕೆದಕ್ಬಿಟ್ಟು ಅದು ಚೂರೂ ಈಗ ಒಗ್ಗರಣೆದು ಸೌಂಡ್ ಬರುತ್ತೆ ನೋಡಿ, ಒಂಥರ ಸುಯಿ ಅಂತ ಹೇಳ್ಬಿಟ್ಟು ಸೌಂಡ್ ಬರುತ್ತಲ್ಲ, ಆ ರೀತಿ ಬರಬಾರ್ದು ಅಂತ ಹೇಳ್ತಾರೆ. ಅದು ಅವ್ರವ್ರ ನಂಬಿಕೆ, ನನ್ನ ನಂಬಿಕೆ ಅಂತ ಅಲ್ಲ, ಇನ್ನೊಬ್ರ ನಂಬಿಕೆನ ಗೌರವಿಸ್ಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ಏನೂ ಮಾಡೋಕ್ಕೆ ಹೋಗಲ್ಲ. ಸೊ ಅವಾಗಿನಿಂದ ಹೆಂಗೆ ಬಂದಿದೆಯೋ ಹಾಗೇನೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡ್ತೀನಿ. ಈ ಥರನೇ ಅಡುಗೆ ಮಾಡಬೇಕು ಒಂದು ವಾರದವರೆಗೆ. ಸೊ ಆಯಿತು ಅಂದ್ಬಿಟ್ಟು ಅಂತ ಅಡುಗೆ ಮಾಡ್ತೀವಿ ಅಷ್ಟೇ. ಇನ್ನು ಲಾಸ್ಟು ಟೂ ಡೇಸ್ ಅಂತೂ ಇಡೀ ಊರಲ್ಲಿ ಪೀರಿಯಡ್ಸ್ ಆಗಿರೋ ಹೆಣ್ಮಕ್ಳು ಕೂಡ ಇರೋದಿಲ್ಲ, ಆ ರೀತಿ ಕಟ್ಟಿದೆ ಈ ಊರಲ್ಲಿ. ಸೊ ಎಲ್ಲರೂ ಹಿಂದೆ ಎಲ್ಲ ಹಿತ್ತಲು ಹೊಲ ಆ ಥರ ಹೊರ್ಟೋಗ್ಬಿಡ್ತೀರಂತ ಹೆಂಗಸ್ರುಗಳು. ಇವಾಗೆಲ್ಲ ಟ್ಯಾಬ್ಲೆಟ್ಸ್ ಇದೆಯಲ್ಲ, ಅವರು ಡೇಟ್ಸ್ ನೋಡಿಕೊಂಡು ಟ್ಯಾಬ್ಲೆಟ್ಸ್ನ ತೊಗೋತಾರೆ. ಆ ರೀತಿ ಕೂಡ ಯಾರು ಪೀರಿಯಡ್ಸ್ ಆಗಿರುವಂಥ ಹೆಣ್ಮಕ್ಳು ಊರಲ್ಲಿರಲ್ಲ. ಸೊ ಈ ಥರನೂ ನಿಮ್ಮೂರಲ್ಲಿ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ, ಈ ಥರ ಶಾಸ್ತ್ರ ಸಂಪ್ರದಾಯ. ಯಾಕಂದರೆ ಅದು ಹಿಂದಿನಿಂದ ಪಾಲಿಸ್ಕೊಂಬಂದಿದ್ದಾರಲ್ವ, ಸೊ ಅದನ್ನು ನಾವು ಪಾಲಿಸೋದ್ರಲ್ಲಿ ಏನು ಕಳ್ಕೊಳ್ಳೋ ಅಂಥದ್ದೆಲ್ಲ ಏನೂ ಇಲ್ವಲ್ಲ. ಕೊನೆಗೂ ಪಲಾವ್ ಮಾಡಿದೆ, ಆದರೆ ಹೇಳ್ಕೊಳ್ಳೋ ಅಂಥ ಟೇಸ್ಟೆಲ್ಲ ಏನೂ ಇರಲಿಲ್ಲ. ನಾನು ಮುಂಚೆ ಎಲ್ಲ ಮಾಡಿದಾಗ ನನ್ನ ಮಗ ಮಧ್ಯಾಹ್ನ ಬಾಕ್ಸಿಗೆ ತೊಗೊಂಡೋಗಿರೋ ಮತ್ತೆ ಸಂಜೆ ಬಂದು ಕೇಳ್ತಿದ್ದ, ಪಲಾವ್ ಇಟ್ಟಿದ್ಯಾ ಮಮ್ಮಿ ಅಂತ ಹೇಳ್ಬಿಟ್ಟು ಅಂತ. ಆದರೆ ಇವತ್ತು ಮಾತ್ರ ಮಧ್ಯಾಹ್ನಕ್ಕೂ ಮಿಕ್ಕೊಂಡಿತ್ತು. ಮಧ್ಯಾಹ್ನ ತಿನ್ನು ಅಂದರೆ ನಂಗೆ ಬೇಡ ಮಮ್ಮಿ ಅಂತ ಅಂದ್ಕೊಂಡು ಹೇಳ್ತಿದ್ದ. ನಾನು ಬೈದು ಅವನಿಗೆ ಅದನ್ನೇ ತಿನ್ನಿಸ್ದೆ. ನಾನು ಮಾಡಲ್ಲ ಅಂತಂದ್ರೂ ಮಾಡು ಮಾಡು ಅಂತಂದವ್ನು ನೀನು ತಾನೆ, ತಿನ್ನು ಮರ್ಯಾದೆಯಿಂದ ಅಂತ ಹೇಳ್ಬಿಟ್ಟು ಅಂತ ಮಧ್ಯಾಹ್ನನೂ ಮಿಕ್ಕಿತ್ತು. ಸೊ ಬೆಳಗ್ಗೆ ಕೆಲಸ ಮಾಡ್ತಿದ್ವಲ್ಲ, ಬೆಳಗ್ಗೆನೂ ಇದನ್ನೇ ತಿಂದು, ಇನ್ನು ಮಧ್ಯಾಹ್ನಕ್ಕೂ ಮಿಕ್ಕಿತ್ತು. ನಾನು ಅವನು ಇದನ್ನೇ ತಿಂದ್ವಿ. ಯಾಕಂದರೆ ಕೆಲಸ ಮಾಡ್ಬೇಕಾದ್ರೆ ಅಡುಗೆ ಮಾಡಬೇಕು ಅಂತಲೂ ಅನಿಸಲ್ಲ, ಮತ್ತು ಸೆಕೆನೂ ಇರುತ್ತಲ್ವ. ನಮ್ಮ ಮೈಂಡಲ್ಲಿ ಏನಿರುತ್ತೆ ಅಂದರೆ ಒಂದು ವಾರದ ತನಕ ಇಡೀ ನಮ್ಮೂರಲ್ಲಿ ಹೆಂಗಸ್ರುಗಳ ಮೈಂಡಲ್ಲಿ ಕೆಲಸ ಮುಗಿದ್ರೆ ಸಾಕಪ್ಪ ಅನಿಸ್ಬಿಟ್ಟಿರುತ್ತೆ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬರ್ತಿರ್ತಾರಲ್ವ. ಸೊ ಮ್ಯಾಟ್ಗಳೆಲ್ಲ ನೋಡಿ ತುಳ್ದಾಕಿದ್ರಿ. ಇದೆಲ್ಲ ನಾನು ಮ್ಯಾಟು ಮತ್ತು ಕೈ ಒರೆಸೋ ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ.
ಅದೇನೋ ನನಗೇನೋ ಬಟ್ಟೆ ಒಗೆಯೋಕ್ಕೇನೋ ಪ್ರಾಬ್ಲಮ್ ಇಲ್ಲ, ಒಗಿತೀನಿ. ಆದರೆ ನಂಗೆ ಇನ್ನೂ ಕೆಳಗಡೆ ಕಂಫರ್ಟಾಗಿ ಕುತ್ಕೊಳ್ಳೋಕ್ಕಾಗಲ್ಲ. ಇಷ್ಟು ಎಲ್ಲ ಒರೆಸಿರುವಂಥ ಬಟ್ಟೆಗಳು, ಕಿಟಕಿ ಬಾಗಿಲು, ಈ ಥರ ಶೋಕೇಸು, ಟಿ ವಿ ಸ್ಟ್ಯಾಂಡು, ಈ ರೀತಿ ಒರೆಸಿ ಇಷ್ಟು ಮ್ಯಾಟ್ಗಳು ಕೂಡ ಎಲ್ಲ ತೊಳೆದಾಕಿದ್ದೀನಿ. ಇನ್ನು ಪಾತ್ರೆಗಳದ್ದೆಲ್ಲ ತಂದು ತಂದು ಚರಕಿಗೆ ಹಾಕಿರ್ತೀನಿ. ಇವಾಗ ತಿಂಡಿ ಎಲ್ಲ ಆಯ್ತಲ್ವ, ಅದೆಲ್ಲ ಸ್ವಲ್ಪ ಮ್ಯಾಟ್ಗಳೆಲ್ಲ ಒಣಗ್ಕೊಳ್ಳಿ. ಮತ್ತು ಬಿಸಿಲಿದೆ ಅಲ್ಲ, ಬಟ್ಟೆಗಳು ನೋಡ್ಕೊಂಡು ನೋಡ್ಕೊಂಡು ವಾಷಿಂಗ್ ಮಿಷಿನ್ಗೆ ಹಾಕ್ಕೊತೀನಿ ನಾನು. ಒಂದು ಟ್ರಿಪ್ ಹಾಕಿದ್ದನ್ನು ಒಣಗಿಸಿ ಎತ್ತಿಟ್ಕೊಂಡು ಆಮೇಲಿಂದ ಮತ್ತೆ ಎತ್ಕೊಳ್ಳೋ. ಈ ಥರ ಶುಂಠಿ ಬೆಳ್ಳುಳ್ಳಿ ಕೆಚ್ಚಿದಿರ್ಬೋದು, ತರಕಾರಿ ಕುಯ್ದಿದ್ದು, ಚಾಕು, ಮಣೆ, ನಾನು ಪ್ರತಿಯೊಂದು ತೊಳೆದ್ಬಿಟ್ಟೇ ರೀಯೂಸ್ ಮಾಡಿಬಿಟ್ಟೆ ಮಾಡೋದು. ನಿಮಗೆ ಹಾಗಂತ ಅನ್ನಿಸ್ಬೋದು, ನಾವು ನಮ್ಮ ಮನೆ ಕ್ಲೀನ್ ಇಲ್ಲ ಹಾಗೆ ಹೇಗೆ ಅಂದ್ಬಿಟ್ಟು ಅಂತ. ಆದರೆ ನಮ್ಮ ಹತ್ರದವ್ರಿಗೆ ಗೊತ್ತಿರುತ್ತೆ. ಸೊ ನಮ್ದು ಹೆಂಗೆ ಅಂತೇಳಿದ್ರೆ, ನಾನು ಬೇಕಾದ್ರೆ ಇನ್ನೂ ಒಂದು ಅರ್ಧ ಗಂಟೆ ಒನ್ ಅವರ್ ಈಚೆ ಕೆಲಸ ಮಾಡ್ಕೊಳ್ಳೋದು ಲೇಟ್ ಮಾಡ್ತೀನಿ. ಆದರೆ ಅಡುಗೆ ಮನೆ ಮಾತ್ರ ನಾನು ಯಾವಾಗಲೂ ಅಡುಗೆ ಮನೆ ದೇವ್ರ ಮನೆಗೆ ನಾನು ಜಾಸ್ತಿ ಪ್ರಾಶಸ್ತ್ಯ ಕೊಡೋವಂಥದ್ದು. ಸೊ ಅಡುಗೆ ಮನೆಯಲ್ಲಿ ಲಕ್ಷ್ಮೀ ತಾಯಿ ಇರ್ತಾಳೆ ಅಂತ ಹೇಳ್ಬಿಟ್ಟು ಅಂತ ಯಾವಾಗ್ಲೂ ಅಷ್ಟೇ, ಒಂದು ಅಗಲು ಕೂಡ ಅಲ್ಲಿ ಚೆಲ್ಲಿದ್ರೆ ಕಾಲಲ್ಲಿ ತುಳಿಯುವಂಥದ್ದಿರ್ಬೋದು. ಹಿಂಗೆ ನನ್ನ ಮಗನಿಗೂ ನಾನು ಅದನ್ನೇ ಹೇಳೋದು, ಜಿರಳೆ ಹಲ್ಲಿಗಳು ಆ ಥರ ಎಲ್ಲ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಂತ. ಅಡುಗೆ ಮನೆ ಅಂತೂ ನೀಟಾಗಿರುತ್ತೆ. ಏನಾಗ್ಬಿಡುತ್ತೆ ನನಗೆ, ನಾನು ಶಾರ್ಟ್ ವೀಡಿಯೋದಲ್ಲಿ ಜಸ್ಟ್ ಈಗ ನಾನು ಪಲಾವ್ ಮಾಡೋದು ಮಾತ್ರ ತೋರಿಸ್ದೆ. ಅದಕ್ಕೆ ನಾನು ಏನೋ ಒಂದು ಮಿನಿ ಲಾಗ್ಸ್ ಥರ ಮಾಡಿರ್ತೀನಿ ಅಥವಾ ಏನೋ ಒಂದು ಹೇಳಿರ್ತೀನಿ. ಅದು ಹೆಂಗೆ ಅಂತಂದರೆ ಬರೀ ಐವತ್ತೊಂಬತ್ತು ಸೆಕೆಂಡ್ ನೋಡಿರ್ತೀರ, ಆಮೇಲಿಂದ ನಿಮ್ಗೆ ಅಲ್ಲಿ ಹಿಂಗೆ ಅನ್ಸುತ್ತೆ ಅಂತಂದರೆ ಇವರು ಕಿಚನ್ ನೀಟಿಲ್ಲ, ಕ್ಲೀನ್ ಇಲ್ಲ ಅಂತ ಅನ್ಸುತ್ತೆ. ನಾವು ಆ ಟೈಮ್ಗೆ ಏನೋ ಒಂದು ಮಾಡ್ಕೊಂಡಿರ್ತೀವಿ. ಯಾಕಂದರೆ ನಾನು ನನಗೆ ಯಾರೂ ವೀಡಿಯೋಸ್ಗಳು ಮಾಡಿಕೊಡಲ್ಲ. ನಾನು ಹೇಳ್ದಂಗೆ ಈ ಸೋಷಿಯಲ್ ಮೀಡ್ಯಾದ ಇದೆಲ್ಲ ನನ್ನ ಹಸ್ಬೆಂಡ್ಗೆ ಇಷ್ಟನೂ ಇಲ್ಲ, ಅವ್ರು ನೋಡೋದು ಇಲ್ಲ, ಅವರೆಲ್ಲ ತಲೆನೂ ಕೆಡಿಸ್ಕೊಳ್ಳೋದು. ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ನನ್ನ ಗಂಡ ಏನೂ ಮಾತಾಡೋದೇ ಇಲ್ಲ. ಯಾವ ವೀಡಿಯೋಸ್ ಬಗ್ಗೆ ಇರ್ಬೋದು, ಏನೇ ಒಂದು ಕಮೆಂಟ್ಸ್ ಬಗ್ಗೆ ಇರ್ಬೋದು, ಏನೇ ನನ್ನ ಗಂಡ ನಾನು ಮಾತಾಡೋದೇ ಇಲ್ಲ. ಇದು ನನ್ನ ಪರ್ಸ್ನಲ್ಲು, ನನಗೆ ಸ ನನಗೇನೋ ಏನೋ ಹೇಳ್ತಾರಲ್ಲ, ಏನೋ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ಏನೋ ಮಾಡ್ಕೋತೀವಿ ಅಂತ, ಆ ರೀತಿ. ಹಾಗಾಗಿ ಏನೋ ಒಂದು ಆ ಟೈಮ್ಗೆಲ್ಲ ಅವರು ಹೋಗ್ಬೇಕಿರುತ್ತಲ್ವ, ಇನ್ನೂ ಕ್ಲೀನ್ ಮಾಡಿಕೊಂಡು ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗುತ್ತೆ ಅಂತ ಏನೋ ಒಂದು ಮಾಡಿರ್ತೀವಿ. ಅಷ್ಟನ್ನೇ ನೀವು ನೋಡಿಬಿಟ್ಟು ಅವ್ರ ಮನೆ ನೀಟಿಲ್ಲ ನೀಟಿಲ್ಲ ಅಂತ ನೋಡಿ. ಇವಾಗ ತಿಂಡಿ ಎಲ್ಲ ಆದಮೇಲೆ ಮತ್ತೆ ನಾನು ಇಲ್ಲಿ ಕ್ಲೀನ್ ಮಾಡ್ತಾನೆ ಇದ್ದೀನಿ ಅಲ್ವಾ. ಇಲ್ಲ ಅಂತಂದರೆ ಹಾಗೆ ಬಿಟ್ಬಿಡ್ಬೋದಲ್ಲ. ಇಲ್ಲಿ ಏನಂತ ಹೇಳಿದ್ರೆ ನನಗೆ ನೀನು ಹೀಗೆ ಕ್ಲೀನ್ ಮಾಡು ಹಾಗೆ ಕ್ಲೀನ್ ಮಾಡು ಅಂತ ಅನ್ನೋದು ಯಾರೂ ಹೇಳಲ್ಲ. ಬಟ್ ನಾನೇ ಬೇರೆ ಕೆಲಸ ಅರ್ಧ ಲೇಟ್ ಆದ್ರೂ ಪರವಾಗಿಲ್ಲ, ಫಸ್ಟು ಕಿಚನ್ ಪೂರ್ತಿ ನಾನು ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಈ ರೀತಿ ಪರಂಗಿ ಹಣ್ಣನ್ನು ಕಟ್ ಮಾಡಿದೆ, ಅದು ಮೊರ ಸಿಗಲಿಲ್ಲ. ಮಾಮೂಲಿ ನಾನು ಮೊರದೊಳಗಡೆನೆ ಇಟ್ಕೊಂಡು ಕಟ್ ಮಾಡ್ಕೊತಾ ಇದ್ದೆ. ಅದೆಲ್ಲ ನೀಟಾಗಿ ಹಂಗೆ ಹಾಕ್ಬಿಟ್ಟು ಮೊರ ತೊಳ್ಕೊಂಡಿದ್ರೆ ಸಾಕಾಗ್ತಿತ್ತು. ಮಾಮೂಲಿ ಅಕ್ಕಿ ಸೊಸ ಮೊರ ಇರುತ್ತಲ್ಲ ಅದು. ಇವತ್ತೇನೋ ಸಿಗಲಿಲ್ಲ, ಹಾಗಾಗಿ ಅದನ್ನು ಸೆಲ್ಫ್ ಮೇಲೆ ಆಗಿತ್ತು. ಇವಾಗ ಕೈನೂ ಕೂಡ ತೇವ ಮಾಡಿಕೊಂಡು ಒರೆಸ್ತಾ ಇದ್ದೀನಿ. ಒಂದೇನಂತ ಹೇಳಿದ್ರೆ ನಿಮಗೇನು ಹಳೆ ಮುದುಕಿಗೆ ಶೃಂಗಾರ ಮಾಡಿದ್ರೆ ಏನೋ ಪ್ರಯೋಜನ ಇಲ್ಲ ಅಂತಾರಲ್ಲ, ಹಂಗೇನೆ ನಮ್ಮ ಮನೆಯೂ ಅಷ್ಟೇ. ನಾನು ಎಷ್ಟೊಂದು ಐಟಮ್ಸ್ಗಳು ಈ ಮನೆಗೋಸ್ಕರ ನಾನು ಅದು ಬೇಕು ಇದು ಬೇಕು ಅಂತ ಆನ್ಲೈನಲ್ಲಿ ತೊಗೊಂಡಿರೋ ಅಂಥದ್ದು ನೀವು ನೋಡಿರ್ಬೋದು. ಹೇಳ್ತಾ ಇರ್ತಾರೆ ನಮ್ಮ ಅಕ್ಕಪಕ್ಕದವ್ರು ಇರ್ಬೋದು ಇರ್ಬೋದಿಂದ. ಅದೆಲ್ಲ ಪ್ರತಿಯೊಂದು ನನ್ನ ದುಡ್ಡಲ್ಲೇ ನಾನು ತೊಗೊಂಡಿರ್ತೀನಿ ಹೊರತು ನನ್ನ ಗಂಡ ಒಂದು ರೂಪಾಯಿನೂ ಕೊಡಲ್ಲ. ಇನ್ನು ನಮ್ಮ ಮನೆಯವ್ರದ್ದು ಒಂದೇ ರಾಗ ಒಂದೇ ಹಾಡು, ಮನೆ ಕಟ್ಟೋ ತನಕ ಸುಮ್ಮನಿರು ಅಂತ ಹೇಳ್ಬಿಟ್ಟು ಅಂತ. ಇವಾಗ ತರಕಾರಿ ಕಟ್ ಮಾಡೋದು ಮಣೆ ಮತ್ತು ಈ ಥರ ಚಾಕು, ಇದೊಂದು ಗಾಜಿನ ಬಾಟ್ಲು ಏನೋ ಖಾಲಿಯಾಗಿತ್ತು, ಅದನ್ನು ಕೂಡ ತೊಳ್ಕೊಂಡಿದ್ದೀನಿ. ಇಲ್ಲೇ ಸಿಂಕ್ ಹತ್ರ ಬ್ರಷ್ಷು ಮತ್ತು ಜುಂಗಿಟ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ಕೆಲವೊಂದು ಗಾಜಿನ ಐಟಮ್ಸ್ಗಳು ಮಾತ್ರ ತೊಳ್ಕೊತೀನಿ. ಯಾಕಂದರೆ ನಾನು ಪಾತ್ರೆಗಳೆಲ್ಲ ಒಂದು ಚರ್ಕಿಗೆ ಹಾಕೋದ್ರಿಂದ ಆ ಚರ್ಕ್ ಒಳಗಡೆ ಹಾಕಿದಾಗ ಒಂದಕ್ಕೊಂದು ಟಚ್ ಆಗಿ ಗಾಜಿಂದು ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತ ಗಾಜಿನ ಐಟಮ್ಸ್ಗಳು ಮಾತ್ರ ನಾನು ಸಪ್ರೇಟಾಗಿ ತೊಳ್ಕೊತೀನಿ. ನನಗೆ ಗಾಜಿನ ಐಟಮ್ಸ್ಗಳೇ ಇಷ್ಟ ಆಗುವಂಥದ್ದು. ಈ ಸ್ಟೀಲ್ದು ಪ್ಲ್ಯಾಸ್ಟಿಕ್ದಂತೂ ನಾನು ಏನೂ ಅಷ್ಟಾಗಿ ಇಟ್ಕೊಂಡೇ ಇಲ್ಲ ಅಡುಗೆ ಮನೆಯಲ್ಲಿ. ನನಗೆ ಗಾಜಿಂದ ಇಷ್ಟ, ಟ್ರಾನ್ಸ್ಪರೆಂಟಾಗೂ ಇರುತ್ತೆ. ಮತ್ತು ಏನು ಅಂಥದ್ದೇನೋ ನನಗೇನು ಕಷ್ಟ ಅಂತ ಅನಿಸಲ್ಲ. ಸೊ ಹಾಗಾಗಿ ಜಾಸ್ತಿ ನಾನು ಗಾಜಿಂದ ತೊಗೊತೀನಿ. ಇನ್ನು ಕೆಲವರಂತೂ ಈ ಮನೇಲಿರೋದಕ್ಕೆ ಡೈರೆಕ್ಟಾಗಿ ಅಂತಾರೆ, ನಿಮ್ಮ ಕೈಲಿ ಇನ್ನೂ ಒಂದು ಮನೆ ಕಟ್ಟೋಕ್ಕಾಗಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ. ಸೊ ಯಾರೇನೇ ಅಂತಂದ್ರೂ ಅದಕ್ಕೂ ಒಂದು ಟೈಮ್ ಬರಬೇಕಲ್ವ. ಮತ್ತು ಒಂದು ಸಾವಿರ ಎರಡು ಸಾವಿರ ಸ್ವಲ್ಪ ಒಂದು ಹತ್ತು ಸಾವಿರ ರೂಪಾಯಿದಾದರೂ ಮಿನಿಮಮ್ ಅಂತಾದ್ರೂ ಹೇಗೋ ಜಗಳಾಡಿ ಇದು ಮಾಡಿ ತರಿಸ್ಕೋಬೋದು. ಆದರೆ ಮನೆ ಕಟ್ಟೋದು ಅಂದರೆ ಲಕ್ಷಾಂತರ ರೂಪಾಯಿ ಆಗುತ್ತೆ. ಅದೆಲ್ಲ ನಾವು ಅತಿಯಾಗಿ ಗಂಡಂಗೆ ಫೋರ್ಸ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಜಾಸ್ತಿ ನಾವು ವಾದ ಮಾಡ್ತು ಅಂತಂದರೆ ನಿಮ್ಮ ಅಪ್ಪನ ಮನೆಯಿಂದ ಈಸ್ಕೊಬಂದು ಕಟ್ಟು ಅನ್ನೋ ಮಾತುಗಳೇ ಬರೋದು, ಅಥವಾ ನೀನೇ ಕಟ್ಟು ಅಂತಲೂ ಮಾತಾಡ್ತಾರೆ. ಅದೆಲ್ಲ ಅವ್ರ ಹತ್ರ ಅನ್ನಿಸ್ಕೊಳ್ಳೋದಕ್ಕಿಂತ ಸುಮ್ಮನೆ ನಮ್ಮ ಹಣೆ ಬರ ಇದ್ದಷ್ಟು ಅಂತ ಅಂದ್ಕೊಂಡು ಅಂತ ಸುಮ್ಮನಿರೋದೇ ವಾಸಿ. ಸೊ ಈ ಮನೆಯಲ್ಲಿ ಎಷ್ಟು ನೀಟ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ನೀಟಾಗಿ ನಾನು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನೇ ತಾನೇ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರೋ ಅಂಥದ್ದು. ಹಾಗಾಗಿ ಮನೆ ಎಷ್ಟು ಚೆನ್ನಾಗಿ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಆದರೆ ನನ್ನ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಹೀಗೆ ಫೈನಲ್ ಅಂದರೆ ನಮಗೆ ನೀರು ಕೂಡ ಇಟ್ಕೋಬೇಕು. ಈ ಥರ ಅಕ್ವಾಗಾರ್ಡು ಫಿಲ್ಟ್ರು ಆ ಥರ ಎಲ್ಲ ಏನೂ ಇಲ್ಲ. ಹಾಗಾಗಿ ಅಲ್ಲಿ ಕುಡಿಯೋ ನೀರಿಗೆ ಇಟ್ಕೋಬೇಕು. ಈ ಥರ ಇದೆ. ಇನ್ನೇನಪ್ಪ ಕ್ಲೀನ್ ಮಾಡೋದು ಕಿಚನ್ನ ಇಷ್ಟಿದೆ. ಇಲ್ಲಿ ಒಂದು ಬಾಣಲಿ ತೊಳೆದಿದೆ, ಅದಿದೆ. ನಾನು ಹೇಳಿದ್ನಲ್ಲ ಆ ಥರ ಮುರಿದೋದೋ ಪರ್ದೋದೋ ಸುಮ್ಮನೆ ನಾನು ತೆಗ್ದು ಎಸಿತಾ ಇರ್ತೀನಿ. ಅದನ್ನೆಲ್ಲ ಮತ್ತೆ ರಿಪೇರಿ ಮಾಡಿಸ್ಕೊ ಕೂತ್ಕೊಳ್ಳಲ್ಲ. ಇಲ್ಲೆಲ್ಲ ಪಾತ್ರೆಗಳು ಕೂಡ ಎಲ್ಲ ಇವೆಲ್ಲ ಪ್ರತಿಯೊಂದು ಬೆಳಗಿರೋ ಅಂಥದ್ದು ಎಲ್ಲನೂ ಬೆಳಗ್ಗೆ ಈ ಥರ ನ್ಯೂಸ್ ಪೇಪರ್ಸ್ ಚೇಂಜ್ ಮಾಡಿ ಲೋಟಗಳೆಲ್ಲ ಈ ಕಡೆ ಅಂದರೆ ಇಲ್ಲಿ ಮತ್ತು ಪಾತ್ರೆಗಳು ಕೂಡ ಕೆಲವ್ರು ಕೇಳ್ತಾರೋ ತೆಗ್ದಾಕ್ತಿರಲ್ಲ ಏನು ಮಾಡ್ತೀರಾ ಅಂತ. ಅದೆಲ್ಲನೂ ಇಲ್ಲಿ ಮನೆ ಹತ್ರ ಮಾರಕ್ಕೆ ಬರ್ತಾರಲ್ಲ ಪಾತ್ರೆಗಳು, ಹೊಸ ಪಾತ್ರೆಗಳು, ಆ ಥರ ತೊಗೊಳೋದಕ್ಕೆ ಯೂಸ್ ಮಾಡ್ಕೋಬೋದು. ಇಲ್ಲೂ ಕೂಡ ಸ್ವಲ್ಪ ಪಾತ್ರೆಗಳನ್ನ ಇಟ್ಟಿದ್ದೀನಿ. ಇಲ್ಲಿ ಎಣ್ಣೆ ಕ್ಯಾನು ನಾಲ್ಕಿದೆ ನೋಡಿ, ಗಾಜಂದು ನಾಲ್ಕು ಇಟ್ಕೊಂಡಿದ್ದೀನಿ. ಇಲ್ಲಂತೂ ಫುಲ್ಲು ಖಾಲಿ ಬಾಕ್ಸ್ಗಳು ಇಟ್ಕೊಂಡಿದ್ದೀನಿ. ಏನಾದ್ರು ಖಾಲಿ ಆಗಿರೋವಂಥದ್ದೆಲ್ಲ ಒಂದು ಕಡೆ ನನಗೆ ಹೇಗೆ ಸಿಗುತ್ತೋ ಕೈಗೆ ಹಾಗೆ ಸಪ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದೊಂದು ಪಾತ್ರೆ ತೊಳೆಯೋದು ಚರ್ಕು. ಇಲ್ಲಿ ಒಂದು ಬಾಣಲಿ ತೊ ಇದು ನೀರಿನ ಅಂಶ ಏನೋ ಇದೆ, ಹಾಗಾಗಿ ಇಲ್ಲಿ ಹಾಕಿದ್ದೀನಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಈ ವಿಡಿಯೋ. Thank you, bye.